ಹಗಲು ದರೋಡೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸಾ ಮಾನ್ಯ ಸಿ ಎಂ ಅವರು ಬಂದು ಎರಡೂವರೆ ವರ್ಷ ಅಂತೀರಾ, ಆರು ದರೋಡೆ ಆಗಿದೆ. ನಿಜವಾಗ್ಲೂ ಗೃಹ ಇಲಾಖೆಗೆ ಗೃಹ ಮಂತ್ರಿ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇಂಥ ಗೃಹ ಮಂತ್ರಿ ನಮ್ಗೆ ಯಾಕೆ ಬೇಕು?
ಒಂದು ಒಂದು ನಿಮಿಷ, ಒಂದು ತಿಳ್ಕೊಳ್ಳಿ, ಒಂದು ನಿಮಿಷ. ಈಗ ಒಂದು ತಿಳ್ಕೊಳ್ಳಿ, ಯಾವುದಾದ್ರೂ ಕ್ರೈಮ್ ಇದು ನಡೆದಾಗ, ಆಯಿತಾ, ತುಂಬ ಸೀರಿಯಸ್ ಅಫೆನ್ಸ್ಗಳು ನಡೆದಾಗ ಯಾರೂ ಕೂಡ ಅದನ್ನು ಹಂಗೆಲ್ಲ ಹೇಳ್ಬಾರ್ದು, ಆಯಿತಾ? ಹೋಮ್ ಮಿನಿಸ್ಟ್ರು ಕೂಡ ಹೇಳ್ಬಾರ್ದು. ಕೆಲವು ಪೊಲೀಸ್ ಇಲಾಖೆಯಲ್ಲಿ ತನ್ನದೇ ಆದ ಸೀಕ್ರೆಟ್ ಅಂತ ಇರುತ್ತೆ, ತನ್ನದೇ ಆದ ವಿಚಾರಗಳು, ಅದನ್ನೆಲ್ಲ ಸಾರ್ವಜನಿಕವಾಗಿ ಬಹಿರಂಗಪಡಿಸಬಾರ್ದು. ಅರ್ಥ ಆಯ್ತಾ? ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂತ ನೀವು ಅದನ್ನೇ ಎನ್ಕೇಸ್ ಮಾಡ್ಕೊಂತೀರಾ. ಎಸ್, ಈಗ ಅವ್ರು ಹೇಳ್ತಾರೆ ದೇಶದ ಆಂತರಿಕ ವಿಚಾರಕ್ಕೆ, ದೇಶದ ಆಂತರಿಕ ಭದ್ರತೆಗೆ ಎಲ್ಲ ಒಂದ್ ಕಡೆ ಧಕ್ಕೆ ಆಗಿದೆ ಅಂತ ಅವ್ರು ಹೇಳ್ತಾರೆ.
ದೆಹಲಿಯ ಬಾಂಬ್
ಸರ್, ದಿಲ್ಲಿ ಒಳಗೆ ಆಗಿತ್ತು ಅವ್ರದ್ದು. ಅವ್ರೇನು ಉತ್ತರ ಕೊಡ್ತಾರ? ಮೋದಿ ಅವ್ರು ರಾಜೀನಾಮೆ ಕೊಡ್ತಾರೆ. ಜನರು ದಿಲ್ಲಿಯಲ್ಲ ಸುರಕ್ಷತೆ ಇಲ್ಲ, ಬೆಂಗಳೂರು
ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ನವ್ರು ಕೇಳಿ. ಈಗ ನಿಮ್ ರಾಜಣ್ಣ ಹೇಳಿದಾರಲ್ಲ, ಕಾ ಸಿದ್ದರಾಮಯ್ಯನವ್ರು ಇದ್ರೆ ಮಾತ್ರ ಕಾಂಗ್ರೆಸ್ ಅಂತ ರಾಜಣ್ಣ ಹೇಳಿದಾರಲ್ಲ, ಕಾಂಗ್ರೆಸ್ನವ್ರು ಏನ್ ಆನ್ಸರ್ ಮಾಡ್ತಾರೆ ಕೇಳಿ. ಸಿದ್ದರಾಮಯ್ಯ ಇದ್ರೆ ಮಾತ್ರ ಕಾಂಗ್ರೆಸ್, ಇದಕ್ಕೆ ನಿಮ್ಮ ಆನ್ಸರ್ ಏನು?
ಸರ್, ಸಿದ್ದರಾಮಯ್ಯ ಅವ್ರು ಇದ್ರೆ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಂದ್ರೆ ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ ಅಂದ್ರೆ ಕಾರ್ಯಕರ್ತರು. ಕಾಂಗ್ರೆಸ್ ಪಕ್ಷ ಅಂತ ಸಾವಿರದ ಆರ್ನೂರ ಎಂಟರಲ್ಲಿ ಬಂದ ಬ್ರಿಟಿಷರನ್ನೇ ಓಡಿಸಿದೀವಿ. ಇನ್ನು ಅಡ್ಡದಾರಿ ಇದೆ ಬಿಜೆಪಿ ಮೂವತ್ತು ನಲ್ವತ್ತು ವರ್ಷದಲ್ಲಿ ಈ ನಮ್ಮ ರಾಜ್ಯವನ್ನಾಗ್ಲಿ ನಮ್ಮ ದೇಶವನ್ನ ಆಳ್ತಾ ಇರೋದು. ಈ ಪಾರ್ಟಿನ ಓಡ್ಸಕ್ಕೆ ಜಾಸ್ತಿ ಹೊತ್ತು ಬೇಕಾಗಲ್ಲ. ನಿಮ್ಮ ಅಡ್ಡದಾರಿಗೆ, ನಿಮ್ಮ ಏನಂತಾರೆ ಈ ಸುಳ್ಳಿನ ಓಟ್ ಚೋರಿ, ಈ ಓಟ್ ಖರೀದಿಗೆ ಎಲ್ಲ ತಕ್ಕ ಉತ್ತರ ಕೊಟ್ಟೆ ಕೊಡ್ತೀವಿ, ನೋಡೇ ನೋಡ್ತೀರಾ.
Yes sir.
ಜನ ನೋಡ್ಬೇಕು, ಬಿಜೆಪಿ ಕಾಂಗ್ರೆಸ್ ಸೇರ್ಕೊಂಡು ಹೆಂಗ್ ಮೂರ್ ನಾಮ ಹಾಕ್ತಾರೆ ಅನ್ನೋದಿದೆ. ಒಬ್ರು ಓಟ್ ಚೋರಿ ಅಂತಾರೆ, ಒಬ್ರು ಎಂ ಎಲ್ ಎ ಚೋರಿ ಅಂತಾರೆ, ಇಬ್ರು ಚೋರ್ಗಳೇ. ಯಾರು ದೇಶಕ್ಕೆ
ಇಬ್ರು ಚೋರುಗಳೇ. ಏನ್ ಮಾಡ್ತಾ ಇದಾರೆ? ಅಪ್ಪ ಮಕ್ಕಳ ಮೊಮ್ಮಕ್ಕಳು ಸಸಿಗೆ M L A, M P, M L C ಬೇಕು. ಆಮೇಲೆ ಟೆಂಡರ್ಗಳು ಇದಾವಲ್ಲ, ಅವ್ರ ಕಾಕಾಗೆ ತಮ್ಮಿಂಗಿಗೆ ಕೊಡ್ತಾ ಇದಾರೆ. ಸಿವಿಲ್
ಎರಡು ಪಕ್ಷದಲ್ಲಿದೆ, ಇದು ಎರಡು ಪಕ್ಷದಲ್ಲಿದೆ. ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನೋದು ಕಾಂಗ್ರೆಸ್ ಬಿಜೆಪಿ ಇಬ್ರಲ್ಲಿದೆ. ಸುಮ್ನೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ತಾರೆ, ಆದ್ರೆ ಇಬ್ರು ಸೇರ್ಕೊಂಡು ಅವ್ರ ಫ್ಯಾಮಿಲಿ ಅವ್ರಿಗೆ ಒಳ್ಳೇದ್ ಮಾಡ್ತಾ ಇರೋದು.
ನೋಡಿ, ರಾಜ್ಯದ ಜನರು ಎಚ್ಚೆತ್ಕೊಳ್ಬೇಕು. ಇಂತಹ ಎರಡೂ ಪಕ್ಷಗಳು ಏನ್ ಮಾಡ್ತಾ ಇದ್ದಾವೆ, ಕೇಂದ್ರದಿಂದ ನಮಗೆ ಬರಬೇಕಾದಂತ ಸಮರ್ಪಕ
ಜನ ಎಚ್ಚೆತ್ಕೊಳ್ತಾರೆ. ಆಯ್ತು, ಅದು
ಖಂಡಿತವಾಗ್ಲೂ. ಈಗ ಬಿಜೆಪಿ ಅವ್ರು ಏನ್ ಹೇಳ್ತಿದ್ದಾರೆ, ಏನ್ ಬೆಟ್ ಮಾಡಿ ತೋರಿಸ್ತಿದಾರಲ್ಲ, ಹೋರಾಟ ಅನ್ನೋದು ಎಲ್ಲಿದೆ, ಇವರ ಒಂದು ಅಸ್ತಿತ್ವ ಅನ್ನೋದು ಎಲ್ಲಿದೆ ಸರ್? ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷಗಳು ಅಂತ ಇವಾಗ ಕರ್ನಾಟಕದಲ್ಲಿ ಅದು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಅವರು ಇಲ್ಲ, ಕಾಂಗ್ರೆಸ್ ಅವ್ರ ವೈಫಲ್ಯ ಇದೆ ತಾನೆ, ಎತ್ತಿ ತೋರಿಸ್ಬೋದಲ್ಲ. ಇವಾಗ ಅವರೇ ಅವ್ರದ್ದೇನೆ ಆಂತರಿಕ ಕಿತ್ತಾಟದಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಈಗ ನೋಡಿ, ಯತ್ನಾಳ್ ವಿಚಾರ ಎತ್ಕೊಂಡು ಅವ್ರಿಗೆ ಅದು ಪ್ರಾಮುಖ್ಯತೆ, ವಿಜಯೇಂದ್ರ ಅವ್ರದ್ದು ಏನ್ ಪೊಸಿಷನ್ ಇದೆ ಅದು ಅವ್ರಿಗೆ ಪ್ರಾಮುಖ್ಯತೆ. ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು ಪದೇ ಪದೇ ಆಗ್ತಾನೆ ಇದೆಯಲ್ಲ ಸರ್, ಯಾಕೆ ಇವ್ರು ಬೀದಿಗಿಳಿದಿಲ್ಲ ಹಾಗಾದ್ರೆ?
ಅವ್ರು ಹೇಳ್ತಾರೆ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸು, ನಿಮ್ಮ ಹೋರಾಟ ರಹಿತ ರಾಜಕೀಯ, ನಿಮ್ಮೊಳಗಿನ ಕಿತ್ತಾಟ, ನಿಮ್ಮ ನಿಮ್ಮೊಳಗಿನ ಭಿನ್ನಮತೀಯ ಚಟುವಟಿಕೆ, ನಿಮ್ಮೊಳಗಿನ ಗುಂಪುಗಾರಿಕೆ, ಇದು ಕಾಂಗ್ರೆಸ್ ವಿರುದ್ಧ ನೀವು ಹೋರಾಟಗಳನ್ನ ಮಾಡ್ತಿಲ್ಲ, ಅವ್ರನ್ನ ಎಚ್ಚರಿಸ್ತಿಲ್ಲ ಅಂತೇಳಿ ಅವ್ರು ಗಂಭೀರ ಆರೋಪವನ್ನು ಮಾಡ್ತಾರೆ. ಅಂದರೆ ಅವ್ರು ಹೇಳ್ತಾರೆ ನಿಜವಾಗ್ಲೂ ವಿಪಕ್ಷವಾಗಿ ಜೆ ಡಿ ಎಸ್ ಕೆಲಸ ಮಾಡ್ತಿದೆ. ಹಾಗಾದರೆ ನಿಮ್ಮೊಳಗಡೆ ಕಾಂಗ್ರೆಸ್ನ ಅನೇಕ ನಾಯಕರ ಜೊತೆ ವ್ಯಾವಹಾರಿಕ ಸಂಬಂಧ ಇದೆಯಾ? ನಿಮ್ಮೊಳಗಡೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ನಡುವೆ ಕೌಟುಂಬಿಕ ಸಂಬಂಧಗಳಿದೆಯಾ? ಈ ಮದುವೆ ಸಂಬಂಧಗಳಿದೆಯಾ? ನಿಮ್ಮೊಳಗಡೆ ಎಲ್ಲ ಒಂದು ಕಡೆ ಯಾರನ್ನೋ ಸಿ ಎಂ ಮಾಡಬೇಕು, ಮತ್ತಾರಿಂದ ಲಾಭ ಮಾಡಬೇಕಂತ ಈ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸಿಂದ ನಿಮ್ಮ ಪಾರ್ಟಿ ದಿನೇ ದಿನೇ ಅಧಪತನಕ್ಕೆ ಇಳಿತಿದೆಯಾ?
ಖಂಡಿತ ಇಲ್ಲ ಸರ್. ಇವತ್ತು ಅಧಪತನಕ್ಕೆ ಇಳಿಯುವಂಥ ಪ್ರಶ್ನೆ ಇಲ್ಲ. ಯಾಕೆಂದ್ರೆ ಇಡೀ ದೇಶದಲ್ಲಿ ಆಲ್ರೆಡಿ ನಮಗೆ ಹದಿನೆಂಟರಿಂದ ಇಪ್ಪತ್ತು ರಾಜ್ಯಗಳು ಬಿಜೆಪಿಯ ಜನ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಇವತ್ತು ನಾಪತ್ತೆ ಆಗಿರೋದು ಕಾಂಗ್ರೆಸ್. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವುದೇ ಒಂದು ಗುಂಪುಗಾರಿಕೆ ಇಲ್ಲ, ಗೊಂದಲಗಳಿಲ್ಲ. ನಾವು ಹೋರಾಟ ಮಾಡಿದ್ರಿಂದಲೇ ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಕೊಡಕ್ಕಾಗಿ ಸಾಧ್ಯ ಆಗಿದ್ದು. ಇವತ್ತು ರಾಜೀನಾಮೆ ಯಾಕೆ ಕೊಟ್ರು?
ಸರ್ ಹೇಳಿ, ಇದು ಹಳೆ ಕತೆ ಬೇಡ ನಮ್ಗೆ. ಈ ವರ್ಷದಲ್ಲಿ ಹೇಳಿ, ಇವತ್ತು ರೈತರು ಹೋರಾಟ ಮಾಡ್ತಿದಾರಲ್ಲ, ಅದಕ್ಕೆ ನಿಮ್ಮ ಪಕ್ಷದ ನಿಲುವೇನು? ಇವತ್ತು ಗೃಹ ಇಲಾಖೆ ವೈಫಲ್ಯ ಅಂತಿದ್ದಾರಲ್ಲ, ಅದಕ್ಕೆ ನಿಮ್ಮ ಪಕ್ಷದ ನಿಲುವೇನು?
ನೋಡಿ ಸರ್,
ಅದೇ ಸರ್, ಅದನ್ನೇ ಹೇಳ್ತಾ ಇರೋದು. ಇವರು ಯಾವ್ದೋ ಎರಡು ವರ್ಷ ಎರಡು ವರ್ಷಕ್ಕೆ ಮುಂಚೆ ಮಾಡಿದ್ದನ್ನ ಹೇಳ್ಕೊಂಡು ಇನ್ನು ಇಪ್ಪತ್ತು ವರ್ಷ ಮಾಡ್ತಾರಾ?
ಸರ್, ನಾನು ಒಬ್ಬ ರೈತ.
ಕೊಪ್ಪಳದ ರೈತ
ನಾನು Koppal M L A election ನಿಂತ್ಬಿಟ್ಟು independent candidate. ನಾನು ಏನು ಕ್ಯಾಬ್ ಓಡ್ಸೋಕೆ ಬಂದಿದ್ದೀನಿ ಇವತ್ತು.
ಕ್ಯಾಬ್ ಓಡಿಸ್ತದೆ.
ಎರಡು ಎಕರೆ ಈರುಳ್ಳಿ ಬೆಳೆದಿದ್ದೀನಿ. ಎರಡು ಎಕರೆ ಈರುಳ್ಳಿ ಬೆಳೆದು ಇವತ್ತು ಕೀಳ್ತಾ ಇಲ್ಲ ಈರುಳ್ಳಿನ, ಅಲ್ಲೇ ಗೊಬ್ಬರ ಆಗಲಿ ಅಂತ ಬಿಡ್ತಾ ಇದ್ದೀನಿ. ಯಾಕಂದರೆ ಯಾರು ಯಾರು ಸರ್, ಯಾರು ಬಂದಿಲ್ಲ, ಯಾರು ಯಾರು ಇಲ್ಲ ಸರ್, ಯಾರು ಇಲ್ಲ, ಯಾರು ಇಲ್ಲ.
ಬಿಜೆಪಿ ಬಂದಿರ್ಬೋದು ನಿಮ್ಮ ಪರವಾಗಿ ಅನ್ಸುತ್ತಲ್ಲ ಹೋರಾಟಕ್ಕೆ? ಯಾಕೆ ಅವರೇ ಆಪೋಸಿಷನ್ ಪಾರ್ಟಿ
ನೋಡಿ ಸರ್, ಎರಡು ಪಕ್ಷಕ್ಕೂ ಕೇಳ್ಕೊಳ್ಳೋದಿಷ್ಟೇ, ರೈತರಿಗೆ ಬೆಂಬಲ ಕೊಡಿ, ರೈತರಿಗೆ ಬೆಂಬಲವಾದ ಬೆಲೆಯನ್ನು ಕೊಡಿ ಅಂತ ಕೊಡಕ್ಕೆ ಕೇಳಿ. ಯಾಕಂತಂದ್ರೆ ರೈತ
ನೋಡಿ, ಅವ್ರು ನಿಮ್ಮ ಹಣೆ ಬರನ ಬಿಚ್ಚಿಟ್ರು.
ಇಲ್ಲ ಒಂದ್
ಸರ್, ಇವರು ರೈತರ ಪ್ರಧಾನಮಂತ್ರಿಯವರು ಕೃಷಿ ಆಲೋಚನೆ ಮಾಡಿದ್ರು ಮೂರನ್ನ. ಆ ಮೂರು ಕಾಯ್ದೆಗಳನ್ನು ಹಿಂತೆಗೆಯಲು ಕಾರಣೀಕರ್ತರು ಇವರು, ಈ ಆಪು ಮತ್ತು ಕಾಂಗ್ರೆಸ್ ಅವರು. ದಿಲ್ಲಿಯಲ್ಲಿ ರೈತರ ಧರಣಿ ಮಾಡಿ ಸರಿ ರೈತರಿಗೆ ಸಿಗುವಾದ ನ್ಯಾಯವಾಗಿ ಬೆಲೆ ಸಿಗಬೇಕಾಗ್ತದೆ, ಎಲ್ಲ ವ್ಯವಸ್ಥೆ ಆಯ್ತು. ಹಾಳು ಮಾಡಿದವರು ಈ ಆಪ್ದವರು ಮತ್ತು ಕಾಂಗ್ರೆಸ್ ಅವರು.
ನಾವು ನಾವು
ಈಗ ಮೋದಿಯವರು ಎಂ ಎಸ್ ಪ್ರಕಾರ ಕಬ್ಬಿಗೆ ಮೂರುವರೆ ಸಾವಿರ ಫಿಕ್ಸ್ ಆಗಬೇಕು ಅಂತ ಹೇಳಿದ್ಮೇಲೆ ಕರ್ನಾಟಕದ ಮುಖ್ಯಮಂತ್ರಿಗಳು ಮೂರ್ ಸಾವಿರದ ಇನ್ನೂರು ಮುನ್ನೂರು ಮಾತ್ರ ಕೊಡ್ತೀನಿ ಅಂತ ಯಾಕೆ ಪಕ್ಕ ರಾಜ್ಯದಲ್ಲಿ ಮೂರ್ ಸಾವಿರದ ಆರ್ನೂರು ಕೊಡ್ತಾರೆ, ಅದೇ ಗುಜರಾತ್ ಹೋದ್ರೆ ನಾಲ್ಕು ಸಾವಿರ ಕೊಡ್ತಾರೆ. ಇವ್ರಿಗೆ ಯಾಕೆ ಈ ಶಕ್ತಿ ಇಲ್ಲ? ಒಂದು ಕಬ್ಬಿ ಒಂದು ಶುಗರ್ ಕಮಿಟಿಯಿಂದ ಒಂದು ಬೆಲೆಯನ್ನ ಹೆಚ್ಚಿಗೆ ರೈತರಿಗೆ ಕೊಟ್ರೆ ಇವ್ರ ಮನೆ ಹಾಳಾಗೋಗುತ್ತಾ? ಆಗಲ್ಲ ಅಲ್ವಾ? ಕೊಡ್ಬೇಕು. ಇವತ್ತು ಲೂಟಿ ಕೋಟಿ ಕೋಟಿ ಗಟ್ಟಲೆ ಲೂಟಿ ಹೊಡಿತಾರಂತ ಸರ್ಕಾರಕ್ಕೆ ರೈತರು ಕೇಳ್ದಾಗ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೆಚ್ಚಿಗೆ ಮಾಡಕ್ಕೆ ಶಕ್ತಿ ಇಲ್ವಾಗಾದ್ರೆ?
ಯಾರ ರೈತರು ಹೇಳಿದ್ರು ನಮ್ಮ ಪರವಾಗಿ ಬಿಜೆಪಿನೂ ಇಲ್ಲ ಅಂತ ಹೇಳಿದ್ರು.
ಸರ್ ಸರ್ ನಮ್ಮ ಬಿಜೆಪಿಯ ನಾಯಕರಾಗ್ಲಿ ಕಾರ್ಯಕರ್ತರಾಗ್ಲಿ ಸರ್, ರೈತರ ಪರ ಮೊನ್ನೆ ಹೋರಾಟದಲ್ಲಿ ಬಾಯಿ ಆಗಿದೆ ನಾವುಗಳು. ಕಾಂಗ್ರೆಸ್ಸಿನ ಒಬ್ಬ ಶಾಸಕನು ನಿಂತ್ಕೊಳ್ಳಿಲ್ಲ, ಒಬ್ಬ ಕಾರ್ಯಕರ್ತನ ನಿಂತ್ಕೊಳ್ಳೋ, ಒಬ್ಬ ಮಂತ್ರಿ. ಯಾಕೆಂದ್ರೆ ಸುಮ್ಮನೆ ಏನಾರಾದ್ರೆ ಸುಮ್ಮನೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೆ ಅನ್ನೋ ಕಾರಣಕ್ಕೆ ಸರ್. ನೋಡಿ, ಈಗ ಇವತ್ತಲ್ಲ ನಾಳೆ ದಿವಸ ಈ ರೈತರ ಶಾಪ ಹಂಡ್ರೆಡ್ ಪರ್ಸೆಂಟ್ ಈ ರಾಜ್ಯ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ, ಸರ್ಕಾರ ಪತನ ಆಗೇ ಆಗುತ್ತೆ ಸರ್.
ರೈತರ ಶಾಪ ನಿಮಗೆ ತಟ್ಟುತ್ತ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ನಾಚಿಕೆ ಆಗ್ಬೇಕು ಬಿಜೆಪಿ ಅವ್ರಿಗೆ. ಎಷ್ಟು ದಿನ ದೇಶದ ಹೆಬ್ಬಾಗಿಲು ಡೆಲ್ಲಿಯಲ್ಲಿ ಚಳಿ ಗಾಳಿ ಗಾಳಿ ಅಂತ ಇದ್ದು ಏಳ್ನೂರು ಜನ ಸಾಯಿಸಿ ಅದಕ್ಕೆ ಮೋದಿ ಅವರು ಕನಿಷ್ಠ ಪಕ್ಷ ಅವ್ರಿಗೆ ಒಂದು ಇದನ್ನು ಮಾಡ್ಲಿಲ್ಲ ಅಂತ ದುಷ್ಟರು ನೀಚರು ನೀವು. ನೀವು ರೈತರ ಬಗ್ಗೆ ಮಾತಾಡ್ತಾ ಇದ್ದೀರಾ.
ಲಖೀಂಪುರಲ್ಲಿ ಲಖೀಂಪುರಲ್ಲಿ ಜೀಪ್ ಹಾರಿಸಿ ಸಾಯಿಸಿದ್ರಲ್ಲ ಮಿನಿಸ್ಟರ್ ಮಗ, ಅವಾಗೆಲ್ಲ ಹೋಗಿದ್ರಿ? ಮತ್ತೆ ಅದ ನ್ಯಾಯ ಕೇಳಕ್ ಹೋಗಕ್ಕೆ ಪಂಜಾಬ್ ಪಂಜಾಬ್ ಕಿಸಾನ್ ಅವರೆಲ್ಲ ನ್ಯಾಯ ಕೇಳಕ್ ಹೋಗಿದ್ರೆ ಮೋದಿ ಅವರು ಸಿಮೆಂಟ್ ಹಾಕ್ಸ್ಬಿಟ್ಟು ಅದ್ಮೇಲೆ ಮುಳ್ಳು ಮುಳ್ಳು.
ಈ ಭಿನ್ನಮತೀಯ ಚಟುವಟಿಕೆಗಳೆಲ್ಲ ಒಂದ್ ಕಡೆ ಸರ್ಕಾರದ ಯಶಸ್ವಿ ಗ್ಯಾರಂಟಿ ಯೋಜನೆಗಳನ್ನ ತಿಂದಾಕ್ತಿದ್ಯಾ?
ಹಂಗೆಲ್ಲ ಏನಿಲ್ಲ ಸರ್, ಪಕ್ಷ ಡೆವಲಪ್ಮೆಂಟ್ ಬಗ್ಗೆ ನಾವು ಅಭಿವೃದ್ಧಿ ಬಗ್ಗೆ ಮೇಲೆ ಇದ್ದೀವಿ. ಇವರು ಬೇರೆ ಗೂಬೆ ಕುರ್ಚಿ
ಪಕ್ಷ ಡೆವಲಪ್ಮೆಂಟ್ ಅಂದ್ರೆ ನಿಮ್ಮ ಮಿನಿಸ್ಟ್ರುಗಳು ಅವರೆಲ್ಲ ಡೆವಲಪ್ಮೆಂಟಾ? ಎಲ್ಲ ಎಲ್ಲ ಕಾ ಎಲ್ಲ ಕಾಂಟ್ರಾಕ್ಟರ್ಗಳು ನಿಮ್ಮ ಮಿನಿಸ್ಟ್ರುಗಳೇ, ಆ ಕಾಂಟ್ರಾಕ್ಟರ್ ತಗೊಳ್ಳೋದು ಕೂಡ ಮಿನಿಸ್ಟರ್ ಕಡೆಗೆ ಚೇಲಾಗಳೇ, ಆಯ್ತಾ?
ಜನ ಜನ ಡೆವಲಪ್ಮೆಂಟ್ ಆಗೋದು.
ಇದೊಂಥರ ಹೆಂಗಾಗಿದೆ ಅಂತ ಹೇಳಿದ್ರೆ Congress and company and business ಆಗಿದೆ.
ಅದು ಬಂದ್ಬಿಟ್ಟು ಮೋದಿ ಅಂಡ್ ಕಂಪನಿ ಬಿಸ್ನೆಸ್ ಆಗಿರ್ಬೋದು, ಕಾಂಗ್ರೆಸ್ ಬೇರೆ ಅಭಿವೃದ್ಧಿ ಆಗಿದೆ. ಇವತ್ತು ಅಭಿವೃದ್ಧಿ ಆಗಿದ್ದಕ್ಕೆ ಇವತ್ತು ಸೌತ್ ಇಂಡಿಯಾದಲ್ಲಿ ಬಿಜೆಪಿ ನಾಪತ್ತೆ ಆಗೋಗಿದೆ. ಯಾಕೆ ನಾಪತ್ತೆ ಆಗಿದೆ? ಇಲ್ಲಿ ಬಂದ್ಬಿಟ್ಟು ನಮ್ಮ ಬಸವಣ್ಣ ಹುಟ್ಟಿರೋ ನಾಡು ಇದು, ಅಲ್ಲಿ ಸ್ವಲ್ಪ ಬುದ್ಧಿಮತಿ ಎಲ್ಲಾನು ಇದೆ. ಅವ್ರ ಜನಕ್ಕೆ ಅರ್ಥ ಮಾಡ್ಕೊಂತ ಇವ್ರ ತರ ಬಿ ಆರ್ ಅಲ್ಲಿ ಹೋಗ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡಿಲ್ಲ. ಇಲ್ಲಿ ಇಲ್ಲಿ ಜನ ಗೊತ್ತಿದೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತ ಗೊತ್ತಿದೆ.
ಸರ್, ಯಾಕೆ ನಿಮ್ಮ ಹೈಕಮಾಂಡ್ ಎಲ್ಲವನ್ನು ಗಮನಿಸ್ತಿದೆಯಾ?
ಸರ್, ಖಂಡಿತ ಗಮನಿಸ್ಲೇಬೇಕು. ಯಾಕೆ ಗಮನಿಸಬಾರ್ದು ಹೇಳಿ? ಜನಪ್ರತಿನಿಧಿಗಳಾಗಿ ಆಯ್ಕೆ ಆದ್ಮೇಲೆ ಒಂದು ಸುಭದ್ರವಾದ ಸರ್ಕಾರವನ್ನ ಕೊಟ್ಟಾದ್ಮೇಲೆ ಹೈಕಮಾಂಡ್ ಗಮನಿಸ್ಲೇಬೇಕು. ನೀವೇ ನೀವೇ ಇವ್ರು ಹೇಳ್ತಾ ಇದ್ರಲ್ಲ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ಅಂತ. ಸರ್, ನಮಗೆ ಅಧಿಕಾರ ಇದೆ, ನಮಗೆ ಶಾಸಕರ ಬೆಂಬಲ ಇದ್ದಾರೆ. ನಾವು ಯಾರು ಸಿ ಎಂ ಆಗ್ಬೇಕು ಅಂತ ನಮ್ಮ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ಅದನ್ನ ತಾಳ್ಮೆಯಿಂದ ಯೋಚನೆ ಮಾಡಿ ಮಾಡ್ಬೇಕೇ ಹೊರತು ಯಾರೋ ಒಬ್ರನ್ನ ಮಾಡ್ಬೇಕು ಅಂತ ಟಕ್ಕಂತ ಮಾಡುವಂತ ಕೆಲಸಗಳಲ್ಲ ಅದು. ಅವ್ರಿಗೆ ವಿರೋಧ ಪಕ್ಷ, ನೀವು ಕರೆಕ್ಟ್ ಆಗಿ ಕೇಳ್ತಾ ಇದೀರಾ ಸರ್, ನಾನು ನಿಮ್ಮ ಪ್ರಶ್ನೆಗಳಿಗೆ ಶ್ಲಾಘಿಸ್ತೀನಿ. ಯಾಕೆ ಗೊತ್ತಾ? ಒಂದು ಪ್ರಬಲವಾದ ವಿರೋಧ ಪಕ್ಷ ಕೂತಾದ್ಮೇಲೆ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇದ್ರೆ ರೈತರ ಪರವಾಗಿ ರೈತರ ಪಕ್ಷ.
ನಾನು ಒಂದು ಹೇಳ್ತೇನೆ, ಒಂದು ನೀವು ಕೇಳಿಸ್ಕೋಬೇಕು, ರೈತರ ಬಗ್ಗೆ ಆಡಳಿತ ಸರ್ಕಾರಕ್ಕೂ ಮೊದಲು ಕಾಳಜಿ ಬೇಕು. ನೀವು ಹೇಳ್ತಿದ್ದೀರಾ ರೈತರು ಸಾಯ್ತಾ ಇದ್ದಾರೆ, ಅವ್ರು ಹೋರಾಟ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ನೀವು ರೈತರ ಪರವಾಗಿ ಇಲ್ಲ, ರೈತರ ಬೆಂಬಲಕ್ಕೆ ಇಲ್ಲ, ರೈತ ಧ್ವನಿಯಾಗಿಲ್ಲ, ಆಯ್ತಾ, ರೈತರ ನೆರವಿಗಿಲ್ಲ ಅನ್ನೋದು ನಿಮ್ಮ ಅರ್ಥ. ಅಂದ್ರೆ ನೀವು ರೈತ ಪರವಾಗಿಲ್ಲ, ನಾವು ಅವರು ಹೋರಾಟ ಮಾಡಿ ಅಂತ ಹೇಳ್ತಿದಾರೆ ಅಂತ ಹೇಳಿದ್ರೆ ಇದು ರೈತ ಪರ ಸರ್ಕಾರ ಅಲ್ಲ, ರೈತ ವಿರೋಧಿ ಸರ್ಕಾರ.
ಸರ್, ವಿರೋಧ ಪಕ್ಷದವ್ರು ಹೇಳ್ತಾರೆ ರೈತ ವಿರೋಧಿ ಸರ್ ಸರ್ಕಾರ ಅಂತ. ನೀವು ಕೇಳ್ತಾ ಇದ್ದೀರಾ ಅದನ್ನ, ನಾನು ಹೇಳ್ತಾ ನಾನು ಹೇಳ್ತಾ ಇದ್ದೀನಿ, ನಾನು ಉದಾಹರಣೆ
ನೀವು ಹೇಳ್ತಿದ್ದೀರಾ ಅವರು ಹೋರಾಟ ಅವ್ರು ಹೋರಾಟ ಮಾಡ್ತಿಲ್ಲ ಅಂತ, ಹಾಗಾದ್ರೆ ನೀವು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅವ್ರು ಹೋರಾಟ ಮಾಡ್ತಿಲ್ಲ ಅಂತ ಹೇಳ್ತಿದ್ದೀರಾ.
ಸರ್, ನಾನು ಕೆಲಸ ಮಾಡೋದಕ್ಕೆ ನಾನು ಉದಾಹರಣೆ ಕೊಡ್ತೀನಿ. ರೈತ ಸಿರಿ ಸರ್, ರೈತ ಸಿರಿ, ಮಣ್ಣಿನ ಕಾರ್ಡು ಆಗ್ಲಿ, ಕೃಷಿ ಕೃಷಿ ರೈತರ ಅವರಿಗೆ ಯಾವ್ದಾದ್ರೂ ಒಂದು ಸ್ಕೀಮ್ನ ಕೊಡುವಲ್ಲಿ Siddaramaiah ಸರ್ಕಾರ ಪ್ರಬಲವಾಗಿದೆ. ಇನ್ನೊಂದು ಹೇಳ್ತೀನಿ ಸರ್, ಈಗ ನೀವು ಕೇಳಿದ್ರಿ ರೈತ ರೈತರ ಪರವಾಗಿ ಏನ್ ಮಾಡಿದ್ದಾರೆ ಸರ್ಕಾರ, ರೈತರ ವಿರೋಧಿ ಸರ್ಕಾರ ಅಂದ್ರೆ ಕಬ್ಬಿನ ಬೆಂಬಲ ಬೆಲೆ ಕೇಂದ್ರ ಒಂದು ನಿಗದಿ ಮಾಡಾದ್ಮೇಲೆ ಶುಗರ್ ಫ್ಯಾಕ್ಟರಿ ಓನರ್ಸ್ ಎಲ್ಲ ಕೂರಿಸಿ ಒಂದು ಮೀಟಿಂಗ್ ಮಾಡಿ ಅದಕ್ಕೆ ತಕ್ಕವಾದಂತ ಬೆಲೆಯನ್ನ ನಿಗದಿ ಮಾಡಿದ್ ಯಾರು? ನಾವು. ಆಯ್ತು, ಅತಿವೃಷ್ಟಿ ಆದಾಗ ಬೆಳೆ ಬೆಳೆ ನಾಶ ಆದಾಗ ಈ ಏನಂತಾರೆ ಅತಿ ಅತಿ ಹೆಚ್ಚು ಮಳೆ ನೂರ ಇಪ್ಪತ್ಮೂರು ಇಪ್ಪತ್ತೆರಡು ಎಂ ಎಂ ಮೀಟರ್ ಮಳೆ ಜಾಸ್ತಿ ಆದಾಗ ಇದೇ ಬಿಜೆಪಿ ನಾಯಕರು ಏನ್ ಮಾಡ್ತಾ ಇದ್ರು? ಇಲ್ಲಿ ಬೊಬ್ಬೆ ಹೊಡಿತಾ ಇದ್ರು. ಅದೇ ನಮ್ಮ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡಿ ಹತ್ತು ಲಕ್ಷ ಹೆಕ್ಟೇರ್ ಸಮೀಕ್ಷೆ ಮಾಡಿ ಅದರಲ್ಲಿ ಐದು ಸಾವಿರ ಕೋಟಿಯಷ್ಟು ಅವರಿಗೆ ಪರಿಹಾರ ಕೊಟ್ಟಿದ್ದಾರೆ.